ಹೊಸ ಹೊಸಕೋಟಿ ಬರ್ತೈತಿ ಬಾಗಲಕೋಟಿ ಬಂಗಾರ ಕೋಟಿ ಬಬಲಾದಿ ದಯಾಗನ ಶ್ರೀ ಸದಾಶಿವ ಮುತ್ಯ ಆದಿಶಕ್ತಿ ಜಗನ್ಮಾತೆ ಶ್ರೀ ಚಂದ್ರಗಿರಿ ದೇವಿ ಯನ್ನು ನನ್ನ ಹೃದಯ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ವೇದಿಕೆ ಮೇಲೆ ಆಸೀನರಾದಂಥ ಶ್ರೀ ಯಾರು ನಿರಂಜನ ಮಹಾಸ್ವಾಮಿಗಳು, ಈ ಸಮಾರಂಭದಲ್ಲಿ ಪಾಲ್ಗೊಂಡಂಥ ಸಕಲ ಭಕ್ತಾದಿಗಳಿಗೆ ಶರಣು ಶರಣಾರ್ಥಿ. ನಾ ಹೇಳ್ತೀನಿ, ಹೋನರಳ್ಳಿ ಗ್ರಾಮದ ಸದ್ಭಕ್ತರಿಗೆ, ದೈವ ಮಂಡಳಿಗೆ ಮತ್ತು ಯುವಕ ಮಿತ್ರರಿಗೆ ಶರಣು ಶರಣಾರ್ಥಿ. ಐದನೇ ಸೋಮವಾರದ ನಿಮಿತ್ತ ಹಮ್ಮಿಕೊಂಡಿರುವಂಥ ಮೂರು ಲೋಕದ ಒಡೆಯ ಶ್ರೀ ಸದಾಶಿವಮುತ್ಯನ ಫೋಟೋ ಪೂಜಾ ಕಾರ್ಯಕ್ರಮ ಮತ್ತು ಅಂಬಲಿ ನೈವೇದ್ಯ ಕಾರ್ಯಕ್ರಮ ಹೋನರಳ್ಳಿ ಗ್ರಾಮದಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ನಿಮಗ ಸದಾಶಿವಮುತ್ಯ ಚಂದ್ರವಾಯಿ ಇನ್ನೂ ಹೆಚ್ಚಿನ ಆಯಸ್ಸು, ಆರೋಗ್ಯ, ಸಂಪತ್ತು ಕೊಟ್ಟ ಕಾಪಾಡಲಿ ಅಂತ ಈ ಮೂಲಕ ನಾನು ಕೇಳಿಕೊಳ್ಳುತ್ತೇನೆ. ಈ ಗ್ರಾಮದ ಗ್ರಾಮದಲ್ಲಿ ನಾವು ಬಂದಿರೋದು ಇದೇ ಮೊದಲನೇ ಸಲ. ನಮಗ ಗೌಡ್ರು ಎಲ್ಲಿ ಅಣ್ಣಾರ್ ಬಂದು ಭೇಟಿ ಆದ್ರು, ಬರ್ಬೇಕ್ರಿ ಅಜ್ಜಾರ, ಹಿಂಗ ನಮ್ಮ ಊರಾಗ ಕಾರ್ಯಕ್ರಮ ಹಮ್ಮಿಕೊಂಡಿವತ್ತ ಹೇಳಿದ್ರು. ಅವಾಗ ಗೊತ್ತಾತ್ ನಮಗ ಇಲ್ಲಿ ಹೋನರಳ್ಳಿ ಗ್ರಾಮ ಐತೆ ಅನ್ನೋದ ಗೊತ್ತಿದ್ದಿದ್ದಿಲ್ಲ ನಮಗ. ಇಲ್ಲಿ ಬರಾನ ಖುಷಿ ಆತ್ ನಮಗ. ಇದೆಲ್ಲ ಸಂಭ್ರಮ ನೋಡಿ, ಡೊಳ್ಳು ಕುಣಿತ, ಕುಂಭಮೇಳ ಎಲ್ಲ ಈ ತರ ಮಾಡ್ತೀರ ಅಂತೇಳಿ ನಾವು ಅನ್ಕೊಂಡಿರ್ಲಿಲ್ಲ. ಎಲ್ಲ ಸಕಲ ಸಿದ್ಧತೆಗಳಿಂದ ಸಜ್ಜ ತಯಾರಿಯಲ್ಲಿದ್ರಿ. ಎಲ್ಲ ಇದೇ ರೀತಿ ಮಾಡ್ಕೋತ ಹೋಗ್ರಿ ಅಂತ ವರ್ಷ ವರ್ಷ ಕೇಳಿಕೊಳ್ಳುತ್ತೇವೆ. ಮುತ್ಯ ಏನ್ ಹೇಳ್ಯಾನಪ್ಪ ಅಂದ್ರೆ, ಈ ಕೊರೋನಾ ಬಂದ ಎಲ್ಲ ಈಗ ಎರಡು ವರ್ಷ ಆತ, ಎಲ್ಲ ಜಾತ್ರೆ ನಿಂತಾವು, ಎಲ್ಲ ಕೆಲಸ ನಿಂತಾವು, ಒಳಗೊಬ್ಬರು ನುಕ್ಸಾನ್ ಆಗೈತಿ, ಒಬ್ಬರು ಲಾ ಇದು ಆಗೈತಿ. ಎಲ್ಲ ಎರಡು ವರ್ಷದಿಂದ ಭಾಳ ಸಮಸ್ಯೆದ ಸಮಸ್ಯೆದಲ್ಲಿ ಜನತೆ ಐತಿ. ಆದ ಕಾರಣ ಮುತ್ಯಾನ ದೇವ್ರ ರೂಪನ್ಯಾಗ ಬಂದ ಐದು ವಾರ ಪಾಲಿಸಿ ಯಾರ್ಯಾರ ಊರಾಗ ವಾರ ಹಿಡ್ದ ಆಂಬ್ಲಿ ನೈವೇದ್ಯ ಮಾಡಿರ್ಲ, ಅವತ್ತಿಂದ ಕೊರೋನಾ ಅನ್ನೋದ ಕಡಿಮೆ ಆಗಿಬಿಟ್ಟತಿ ಎಲ್ಲ ಕಡೆ.
ಬಬಲಾದಿ ಅನ್ನೋದ ಗೊತ್ತಿದ್ದಿದ್ದಿಲ್ಲ ಕೆಲವೊಂದು ಊರುಗಳಿಗೆ. ನಿಮ್ಮಲ್ಲಿ ಗೊತ್ತಿರ್ಬೇಕು, ಆದ್ರೆ ಯಾರೂ ಬಂದಿರ್ಲಿಲ್ಲ. ಆಲ್ಮೋಸ್ಟ್ ಒಂದ್ ಒಂದಿಷ್ಟು ಜನ ಬಂದಿರ್ಬೇಕು. ಊರಿಗೆ ಊರ ಕಿತ್ ಕಿತ್ ಬಂದಾವ ಊರಾನ್ ಎತ್ಗಳು, ಟ್ರ್ಯಾಕ್ಟರ್ಗಳು. ಸೋಮವಾರಕ್ಕೊಮ್ಮೆ ಲಕ್ಷ ಗಟ್ಟಲೆ ಜನ ಕೂಡ್ತದ ಬಬಲಾದ್ಯಾಗ. ಈಗ ಇದ ಹಿಡಿದು ಹದಿನೈದನೇ ವಾರ ಆತ ಈಗ ನಮ್ಮ ಊರಿಗೆ. ಸೋಮವಾರಕ್ಕೊಮ್ಮೆ ನಮ್ಮ ಮನೆ ಬಿಟ್ಟು ಹೊರಗೆ ಹೋಗಾಕ ನಮ್ಗ ಜಾಗ ಇರಂಗಿಲ್ಲ, ಅಷ್ಟು ಜನ. ಈಗ ಮುತ್ಯ ಹಂಗ ನಿಮ್ಗೆ ಕಾಪಾಡ್ತಾನೋ, ಮುತ್ಯನ ಪಾದ ಹಿಡ್ಕೊಂಡ್ ಹೋಗ್ರಿ, ನಿಮಗ ಯಾವತ್ತೂ ಕೈ ಬಿಡಂಗಿಲ್ಲ ಅವ. ಎಲ್ಲ ಬಂದಾದ ಕರೆ ದೇವಸ್ಥಾನ ಬಬಲಾದಿ ಬಂದಾಗ್ಲಿಲ್ಲ. ಕಷ್ಟದಾಗ ಕೈ ಹಿಡ್ಯಾವ ಅಂದ್ರ ಸದಾಶಿವ ಮುತ್ಯ ಅವ ನಿಮ್ಮನ್ನ ಯಾವತ್ತೂ ಕೈ ಬಿಡಂಗಿಲ್ಲ. ಮುತ್ಯ ಅವನ ಮುಂಡ್ಗಿ ಪದದೊಳಗ ಒಂದು ಮಾತು ಹೇಳ್ತಾನ, ಹಿಂದಿರುವುದು ಮುಂದಿಲ್ಲ, ಹಿಂದಿರುವುದು ನಾಳೆಲ್ಲ, ತಂದದ್ದು ಒಯ್ಲಿಲ್ಲ. ನೋಡ್ರಿ ಹೆಂಗೈತೆ, ಇವತ್ತಿದ್ದದ್ ನಾಳೆ ಇಲ್ಲ, ನಾಳೆ ಇದ್ದದ್ದು ಇವತ್ತಿಲ್ಲ, ತಂದದ್ದು ಯಾರು ಒಯ್ಯೋದಿಲ್ಲ. ಎಲ್ಲ ರಗಡ್ ರೊಕ್ಕ ಮಾಡಿಟ್ಟಿರ್ತೀರಿ, ಎಲ್ಲ ಸಂಪತ್ ಮಾಡಿಟ್ಟಿರ್ತೀರಿ, ಆರೋಗ್ಯನ ಉಳಿಲಿಕ್ಕಂದ್ರ ಏನ್ ಮಾಡೋರ್ದ್ರಿ ಹೇಳ. ಎಲ್ಲ ಕೋಟಿಗಟ್ಲೆ ರೊಕ್ಕ ಮಾಡಿದ್ರು ಕೊರೋನಾದಾಗ ಎಲ್ಲ ಏನ್ ತಗೋತಿರ್ ತಗೋರಿ ಡಾಕ್ಟರ್ ನಮ್ಮನ್ನ ಉಳಿಸ್ಬೇಕಂತ ಹೇಳಿ ರಗಡ್ ಹೇಳೋರು. ಖರೆ ಏನ್ ಮಾಡೋದ, ಬಂದವ್ರು ಒಳಗೊಬ್ಬೊಬ್ರು ಕಡಿಮೆ ಆತು, ಒಬ್ಬೊಬ್ರು ಕಡಿಮೆ ಆಗ್ಲಿಲ್ಲ. ಆದ್ರ ಮುತ್ಯಾನ ಪಾದ ಹಿಡ್ಕೊಂಡು ಯಾರು ಹೋಗಿರ್ಲಿ ಅವ್ರಿಗಿನ್ನ ತನಕ ಏನೂ ಕಷ್ಟ ಇಲ್ಲ, ಕಷ್ಟ ಬರುವುದೂ ಇಲ್ಲ. ಸಿದ್ಧರ ಸಿದ್ಧರಾಟ ಇವನನ್ನು ಬಿಟ್ಟ ಗುಡ್ಡು ಗೌಮಾರ ಕೇ ಸೇರ್ತಾರನ್ನ, ತಗಲ ಬಗಲ ಹೊತ್ತಿಗೆ ಅವರನ್ನ ಕಬಲು ಮಾಡಿ ಸುಡುವಂತ ದಿನಗಳು ಬರ್ತಾವನ್ನ. ನೋಡ್ರಿ ಎಷ್ಟ್ ಚಂದ ಹೇಳ್ಯಾನ ಮುತ್ಯ. ಸುದ್ ಸಿದ್ಧರಾಟ ಸುದ್ದಿ ಕೇಳನ್ನ, ಊರು ಬಿಟ್ಟು ಗುಡ್ಡ ಗೌವಾರ ಸೇರ್ತಾರನ್ನ, ತಗಲ ಬಗಲ ಹೊತ್ತಿಗೆ ಅವ್ರನ್ನ ಕಬಲು ಮಾಡಿ ಸುಡುವಂತ ದಿನಮಾನ ಬರ್ತಾವನ್ನ. ಈಗ ಬಂದೈತದ, ಯಾರ ಮಣ್ಣು ಕೊಡಾಕ ಬರಂಗಿಲ್ಲ, ನೋಡಾಕ ಬರಂಗಿಲ್ಲ, ಎಲ್ಲಿ ಸುಡ್ತಾರೋ ಎಲ್ಲಿಲ್ಲೋ, ದವಾಖಾನೆ ಹೋಗಿ ದನ ಮನಿಗೆ ಬರ್ಲಿಲ್ಲ. ಇಂಥ ಟೈಮ ಒದಗಿ ಬತ್ ಮುತ್ಯ ಇದನ್ನ ಯಾವಾಗೂ ಹೇಳ್ಯಾನ, ಇದನ್ನ ನೂರಾರು ವರ್ಷ ಸಾವಿರಾರು ವರ್ಷ ಕಾಲ ಹಿಂದೆ ಹೇಳ್ಯಾನ, ಇದು ಬರ್ತೈತಿ, ಇದು ಹಿಂಗಾಕತಿ, ಈ ಕಾಲ ಬರ್ತೈತಿ ಯಾರಿಗೆ ಅನ್ಕೊಂಡಿರ್ಲಿಲ್ಲ. ಎಲ್ಲ ಜಗತ್ತ ಬಂದ್ ಆಕತ್ ಒಂದ್ ದಿವ್ಸ ಅಂತೇಳಿ ಎಲ್ಲ ನಡ್ದಿತ್ತ. ಎಲ್ಲ ಓಡಾಡೋರು ಓಡಾಡ್ತಿದ್ರು, ಯಾರ ಕಲ್ಪನೆಗೂ ಇದ್ದಿದ್ದಿಲ್ಲ ಇಂಥ ರೋಗ ಬರ್ತೈತೆ ಅಂತೇಳಿ. ಖರೆ ಜಗತ್ತನ್ನ ಬಂದ್ ಮಾಡಿಸ್ತಿ. ಇಂಥದ್ದು ಮುತ್ಯ ಯಾವತ್ತೂ ಅವರ ಕಾಲಜ್ಞಾನ ಒಳಗ ಹೇಳ್ಬಿಟ್ಟಾನ ಒಂದ್ ದಿವ್ಸ. ಮತ್ತೊಂದ್ ಮಾತು ಹೇಳ್ತಾನ ಮುತ್ಯ, ರೊಕ್ಕವ ಗಳಿಸಿರೋ ಮಕ್ಕಳರೇ ದಿಕ್ಕ ಪಾಲಾಗಿ ಹೋಗಿರೋ ಮಕ್ಕಳರೇ, ರೊಕ್ಕವ ಕೊಡುಗಳು ಎತ್ತೆತ್ತಿ ಕೊಡುವಾಗ ಬಿಕ್ಕಿ ಬಿಕ್ಕಿ ಹತ್ತಿರೋ ಮಕ್ಕಳರೇ. ರೊಕ್ಕವ ಎಟ್ಟು ಗಳಿಸಿ ರೊಕ್ಕ ಏನ್ ಮಾಡೋರ, ರೊಕ್ಕದ ಕೊಡ ಎತ್ತೆತ್ತಿ ಕೊಟ್ರು ಜೀವ ಉಳಿಲಿಲ್ಲ. ಹಂಗಾಗೈತಿ ಈಗ ಕೊರೋನಾ ಕಾಲದಾಗ. ಮತ್ತ ಮುತ್ತ ಹೇಳ್ತಾನು, ಯಾವಲ್ಲಿ ಹೋದಿರೋ ಮಕ್ಕಳಿರ ಹಾವಳಿ ಬರ್ತದೋ ಮಕ್ಕಳಿರ, ಸಾವಿರಗಾಗುವ ಹಾದಿಗೆ ಹೋದರು ಸಾವಿಂದು ತಪ್ಪುವುದು ಮಕ್ಕಳಿರ. ಬೆಂಗಳೂರು ಬಿಟ್ಟ ನಿಮ್ಮ ಊರಿಗೆ ಬಂದ್ರ ಇಂಜಿನಿಯರ್ಗಳು ಡಾಕ್ಟರ್ಗಳು ಎಲ್ಲ ನೌಕರಿ ಇದ್ದಾರ, ಊರಾನವ್ರು ಹೋಗಿ ಬೆಂಗಳೂರಾಗಿದ್ರು. ಏ ನಾವೇನು ಹಳ್ಳಿಗೆ ಬರಂಗಿಲ್ಲಪ್ಪ, ನಮ್ಗೆ ಇಲ್ಲೇ ಎಲ್ಲ ಆರಾಮೈತಿ, ನಾವಿನ್ನ ಕಡಿಲ್ಲ, ಇಲ್ಲಿ ಬಿಟ್ಟು ಬರೋದು ಆಗಂಗಿಲ್ಲ, ನಮ್ಗೆ ಇಲ್ಲಿ ಇರೋದು ಆಗಂಗಿಲ್ಲ, ನಮ್ಗೆ ಹಳ್ಳ್ಯಾಗ ಇಂಥ ಹಳ್ಳ್ಯಾಗ ಹತ್ತಿದ್ರ. ಅವರೆಲ್ಲ ಬಿಟ್ಬಿಟ್ಟು ಹಳ್ಳಿಗೆ ಬಂದ್ರ ಎಂದೂ ಜಾತ್ರೆಗೆ ಬಂದಿರಂಗಿಲ್ಲ, ಎಂದೂ ಮನ್ಯಾನವ್ರ ಅವುಗಳು ಅಪ್ಪಗಳು ಅದಾರ್ಲೋ ಅಂತ ನೋಡಿಲ್ಲ. ಅಂಥವ್ರೆಲ್ಲ ಬಂದು ಹಳ್ಳ್ಯಾಗ ಕೂತ್ರ ಸಿಟಿ ಬಿಟ್ಟು ಬಿಟ್ಟು ಏನೈತಪ್ಪ ಸಿಟಿಯಾಗ, ಇಲ್ಲೇ ಹಳ್ಳ್ಯಾಗ ಗಾಂವ್ ಐತಿ, ಅಲ್ಲಿ ಎಲ್ಲ ಭಾಳ ಕೊರೋನಾ ಆಗೈತಿ, ಹಂಗಾಗೈತಿ ಹಿಂಗಾಗೈತಿ. ಎಲ್ಲಿ ಹೋದ್ರು ಬಿಡ್ಲಿಲ್ಲ, ಅದು ಹಳ್ಳಿಗೆ ಹೋದ್ರು ಬಿಡ್ಲಿಲ್ಲ, ದಿಲ್ಲಿಗೆ ಹೋದ್ರು ಬಿಡ್ಲಿಲ್ಲ, ಎಲ್ಲಾರ್ಗಿ ಅದು ಕಾಡ್ತೆ ಕೊರೋನಾ ಅನ್ನೋದು. ಹಂಗ ಮುತ್ತೆ ಇದನ್ನ ಮೊದಲೇ ಹೇಳಿಬಿಟ್ಟಾನ ಇದನ್ನ, ಹಳ್ಳಿಯಿಂದ ಎಲ್ಲಾರು ಸಿಟಿ ಇದ್ದಾಗ ಎಲ್ಲ ಹಳ್ಳಿಗೆ ಬರ್ತಾರ ಓಡಿ ಓಡಿ ಅಂತ ಹೇಳಿ. ಒಂದ ಗೋರಿಲಿ ಒಂಬತ್ತು ಹೆಣಗಳು ಹೂಳುವ ಕಾಲ ಬರ್ತೈತೆ ಅಂತ ಹೇಳಿ ಮುತ್ತೆ ಅವಾಗ ಹೇಳಿದ್ದ. ಒಂದ ಗೋರಿ ಒಳಗ ಒಂಬತ್ತು ಹೆಣಗಳು ನೋಡ್ರಿ ನೀವು ಇಟಲಿ ಒಳಗದು ಒಂದ್ ಗೋರಿ ತೆಗದ್ರಂದ್ರೆ ಒಂದ್ ನೂರು ಒಗದ್ ಬಿಡುದು, ಒಗದ್ ಮುಚ್ಚಿ ಬಿಡುದು. ಹಂಗ ಇದನ್ನ ಯಾವ ಯಾರೂ ಕಲ್ಪನೆಗೆ ಬಂದಿದ್ದಿಲ್ಲ ಇದು, ಹಿಂಗ್ ಇಂಥ ಕಾಲ ಬರ್ತದಂತ. ಎಷ್ಟ್ ಚಂದ ಸ ನಮ್ಮ ಇದ್ರ ಒಳಗ ಸಂಸ್ಕೃತಿ ಒಳಗ ಸಾತ್ರ ಅಂದ್ರ ಅವ್ರನ್ನೆಲ್ಲ ವಿಜೃಂಭಣೆ ವಿಜೃಂಭಣೆಯಿಂದ ಇದು ಮಾಡಿ ಊರಾನವ್ರೆಲ್ಲ ಸೇರ್ ಮಣ್ಣು ಮಾಡಿ ಎಲ್ಲ ಪದ್ಧತಿ ಪ್ರಕಾರ ಮಾಡ್ತಿದ್ರು. ನೋಡ್ರಲ್ಲ, ಒಂದ ಗೋರಿ ತೆಗ್ ತೆಗೆದು ಒಟ್ಟ ಅದನ್ನ ಇದು ಹೋಗದಂಗ ಹೋಗ ಉಳಿಸಿ ಮಣ್ಣು ಕೊಟ್ಟು ಬಿಡೋದು. ಇಂಥ ಕಾಲ ಬರ್ತೈತೆ ಅಂತೇಳಿ ಮುತ್ಯ ಆಗ ಹೇಳಿದ್ದ. ಏಳ್ನೂರ ಎಪ್ಪತ್ತು ವರ್ಷಗಳ ಹಿಂದೆ ಹಂಪಿಯೊಳಗೆ ಸಿಂಪಿಯೊಳಗೆ ತಪಸ್ಸಿ ಮಾಡಿ ಅಷ್ಟಮ ಸಿದ್ಧಿ ಯೋಗಿ ಪುರುಷ ಚಿಕ್ಕೈ ಮುತ್ಯ. ಕಾಲಜ್ಞಾನ ಬರ್ದಾವ ಯಾರಂದ್ರೆ ಚಿಕ್ಕೈ ಮುತ್ಯ. ಏಳ್ನೂರ ಎಪ್ಪತ್ತು ವರ್ಷ ಹಂಪಿಯೊಳಗೆ ಸಿಂಪಿಯಲ್ಲಿ ತಪಸ್ಸು ಮಾಡಿ ಅಷ್ಟಮ ಸಿದ್ಧಿ ಯೋಗ ಪಡ್ಕೊಂಡ ಇದನ್ನೆಲ್ಲ ಕಾಲಜ್ಞಾನ ಬರಿಬೇಕಾದ್ರೆ ಅವರು ಅಷ್ಟಮ ಸಿದ್ಧಿ ಯೋಗಿ ಪುರುಷರ. ಅದು ಎಲ್ಲರಿಗೂ ಆಗೋದಿಲ್ಲ. ಅದು ಚಿಕ್ಕೈ ಮುತ್ಯ ಇದನ್ನ ಬರ್ದಿಟ್ಟಿದ್ದೈತಿ, ಅದು ಯಾವಾಗೂ ಸುಳ್ಳು ಆಗೋದಿಲ್ಲ. ನಿಮಗ ಗೊತ್ತಿರ್ಬೇಕು ಚಿಕ್ಕೈ ಮುತ್ತನ ಬಗ್ಗೆ. ಇಲ್ಲಿ ಯಾರು ಹಿರಿಯರಿದ್ರ ಹೇಳ್ತಾರೋ, ಎಲ್ಲ ಹಿರಿಯರ್ ಗೊತ್ತಿರತ್ತ ಒಳಗೋಗ್ಬರ್ರಿ. ಈ ಕಡೆ ಏನೇನ್ ಮಾಡೈತಿ.
ಅಂತ ಹಿರಿಯರು ಪಂಡಿತರು ಯಾರು ಇದ್ರಪ್ಪ
ಹಾ ಹಾ ಇರ್ಲಿ.
ಎಲ್ಲರೂ.
ಯಾವಾಗ ನೀವು ಸದಾಶಿವ ಮುತ್ಯನ ಕೈ ಯಾವತ್ತು ಹಿಡಿತಾನ, ನೀವು ಯಾವಾಗ ನೀವು ಎಷ್ಟು ದಿವಸ ನಡ್ಕೋತಿರ್ಲ ಮುತ್ಯಾಗ, ಮನ್ಯಾಗ ನೀವು ಏನ ಕಷ್ಟ ಬರ್ಲಿ, ಅದ ಎಂತಾದ ಸಮಸ್ಯೆ ಬರ್ಲಿ, ಏನು ಮಾಡಂಗಿಲ್ಲ. ಮುತ್ಯಾಗ ಒಂದ್ ಬಾಟ್ಲಿ ತೀರ್ಥ ಬಿಡೋದು, ಒಂದ್ ಎರಡು ಕಾಯಿ ಹೊಡಿದು, ಎಲ್ಲ ನೀನಪ್ಪ ಅಂತೇಳಿ ಅವ್ನ ಮ್ಯಾಗ ಹಾಕಿಬಿಡ್ರಿ. ಅವ್ ಯಾವತ್ತೂ ಕೈ ಬಿಡಂಗಿಲ್ಲ ನಿಮ್ಮನ್ನ. ಮುತ್ಯ ಇನ್ನೊಂದ್ ಹೇಳ್ಯಾನ, ದಾರು ಎಂದವನಿಗೆ ದಾರಿಯಲ್ಲೇ ಮರಣ, ಸೆರೆ ಎಂದವನಿಗೆ ಸೆರೆವಾಸ, ದರೆಯೋಳು ಬಬಲಾದಿ ಕ್ಷೇತ್ರ ಸದಾಶಿವ ಮುತ್ಯನ ವಾಕ್ಯ ಜಗದಾಗ ಮಿಗಿಲ. ನೀವು ಬಬಲಾದಿಗೆ ಬರ್ಬೇಕಾದ್ರೆ ಇನ್ನೊಂದ್ ಏನ್ ತಪ್ಪು ಮಾಡ್ತೀರಂದ್ರೆ, ಒಳಗೆ ಒಬ್ಬರು ಕುಡಿ ಸಂಬಂಧ ಬರ್ತೀರಿ, ಇಲ್ಲೊಂದ್ ಬಾ ಬೀಳಿಗ್ಯಾಗ ಒಂದ್ ನೈಂಟಿ ತಗೋತೀರಿ, ಗಲ್ಗಲ್ಯಾಗ ಒಂದ್ ನೈಂಟಿ ತಗೋತೀರಿ, ಬಬಲಾದಿಗೆ ಬರೋಟಿಗೆ ನಿಶೆ ಆಗಿಬಿಟ್ಟಿರ್ತೀರಿ.
ಹಾ, ಇದು ಅಲ್ಲಿ ಇದು ಬರೋ ಪದ್ಧತಿ ಅಲ್ಲಿ ನೀವು ಬಬಲಾದಿಗೆ. ನಿಮಗ ಜಗತ್ನ್ಯಾಗ ಏನ್ ತಪ್ಪು ಕಲ್ಪನೆ ಆಗೈತೆ ಅಂದ್ರೆ ಬಬಲಾದಿ ಮಟ್ಟದಕ್ಕ ಮುತ್ಯಾಗ ತೀರ್ಥನ ಪ್ರಸಾದ, ನಾವು ತೀರ್ಥನ ತಗೋಬೇಕು, ಮುತ್ಯಾಗೂ ಅದನ್ನ ಕೊಡ್ಬೇಕು, ನಾವು ಅದನ್ನ ತಗೋಬೇಕು, ಅದು ತಪ್ಪು. ಮುತ್ಯ ಅವನ ಸಿದ್ಧಿನಿ ಸಿದ್ಧಿ ಸಾಧನೆಗಾಗಿ ತಗೊಂಡ ನಾವು, ಅವ್ ಕುಡ್ದು ನಿಶೆ ಆಗೋ ಸಂಬಂಧ ತಗೊಂಡಿಲ್ಲ. ನಿಮ್ಮ ಏನಾರ ಇದ್ರ ಸಂಬಂಧ ನಿಮ್ ಚಟ ಇರ್ತಾವ, ಅದಕ್ಕೆ ಬಂದು ಬಬಲಾದ್ಯಾಗ ಕುಡ್ದು ದನಿಗೆ ಮಾಡಿ ಹೋಗ್ಯಾರ. ನಿಮ್ಮ ಊರಾಗ ಏನ್ ಮಾಡ್ತಾರ ಗೊತ್ತಿಲ್ಲ, ನಮ್ಮ ಕಡೆ ಅದಾರ ಹಂಗ. ಹಂಗ ಮಾಡ್ಬೇಡ್ರಿ. ಬಬಲಾದಿಗೆ ಬರೋದಾತಂದ್ರ ನೀವೆಲ್ಲ ನಿಮ್ಮ ಒಳಗೆ ಏನು ಬೆಂಕಿ ಇರ್ತತೆ, ಮುತ್ಯ ಅಂದ್ರೆ ಬೆಂಕಿ, ಅವ ಬಬಲಾದಿ ಅಂದ್ರೆ ಬೆಂಕಿ, ನಿಮ್ಗೆ ಗೊತ್ತಿರ್ಬೇಕು. ನಿಮ್ಮ ಒಳಗಿಂದ ಏನು ಬೆಂಕಿ ಇರ್ತತ್ಲ, ಬೆಂಕಿಗೆ ಏನ್ ಬೇಕು? ಬೆಂಕಿ ಆರ್ಬೇಕಾದ್ರೆ ನೀರ್ ಬೇಕ ಬೆಂಕಿ ಆರ್ಸಾಕ. ಹಂಗ ಅಂತರಂಗದ ಬೆಂಕಿ, ನಾವು ಒಳಗಿನ ಬೆಂಕಿಗೆ ಹೊರಗಿನ ಬೆಂಕಿ ಬೇರೆ, ನಮ್ಮ ಒಳಗಿದ್ದದ ಬೆಂಕಿ ಬೇರೆ. ಎಷ್ಟೋ ಸಮಸ್ಯೆಗಳು ಇರ್ತಾವ, ಅದ ಬೆಂಕಿ ನಮ್ಮ ಒಳಗಿನ ಅಂತರದ ಬೆಂಕಿ, ಅಂತರಂಗದ ಬೆಂಕಿ ನಮ್ಮ ಒಳಗೆ ಏನೇನು ಸಮಸ್ಯೆ ಇರ್ತಾವಲ್ಲ ಅವ್ನ ಹೊತ್ಕೊಂಡ್ ಬಬಲಾದಿಗೆ ಬರ್ರಿ ನೀವು. ಅದನ್ನ ಹೊತ್ಕೊಂಡ್ ಬಬಲಾದಿಗೆ ಬರ್ರಿ, ಮುತ್ಯಾಗ ತೀರ್ಥ ಬಿಡ್ರಿ ಅದನ್ನ. ಅದನ್ನ ಬಿಟ್ರಿ ಅಂದ್ರೆ ನಿಮ್ಮ ಅದು ಒಳಗಿನ ಅಂತರಂಗದ ಬೆಂಕಿ ಸುಟ್ಟು ಹೋಗತ್ತೆ, ನಿಮ್ಮ ಎಲ್ಲಾ ಸಮಸ್ಯೆಗಳು ಪರಿಹಾರ ಆಕ್ಕಾವ. ನೀವು ಅದನ್ನ ಬಿಟ್ಟು ನೀವ ಇಲ್ಲೇಡ್ ತಗೊಂಡ್ ಅಲ್ಲೇಡ್ ತಗೊಂಡ್ ಮುತ್ಯಾಗ ಒಂದ್ ಹನಿ ಬಿಟ್ಟು ಅದ್ರಾಗ ಒಂದಿಟ್ಟು ಉಳಿಸ್ಕೊಂಡ್ ನೀವು ತಗೊಂಡ್ ಫುಲ್ ನಿಶೆ ಆಗಿ ಹೊಳ್ಳಿ ಇನ್ನ ಮನ್ಯಾಗ ಬಬಲಾದಿಗೂ ಕಳ್ಸಂಗಿಲ್ಲ ನಿಮ್ಮನ್ನ, ಹಂಗ ಮಾಡಿ ಇಡ್ತೀರಿ ನೀವು. ಹಂಗ ನಿಮ್ಮ ಅಂತರಂಗ ಅಂತರಂಗದ ಬೆಂಕಿ ಸುಡಬೇಕಾದ್ರ ಅದಕ್ಕೆ ತೀರ್ಥ ಎಂಬ ಪ್ರಸಾದವನ್ನು ಮುತ್ಯಾಗ ಅರ್ಪಿಸ್ಬೇಕು. ಅದನ್ನ ಆ ಕಾರಣಕ್ಕಾಗಿ ಅದನ್ನ ನೈವೇದ್ಯ ಅಂತೇಳಿ ಮಾಡ್ಯಾರ ಬಬಲಾದಿ ಅವ್ರು. ಅದನ್ನ ನೀವು ತಪ್ಪು ತಿಳ್ಕೊಬಾರ್ದು. ಯಾರು ತೀರ್ಥ ತಗೊಳ್ಳೋರು ಇರ್ತೀರಿ ಅವ್ರು ಸ್ವಲ್ಪ ಒಂದು ಹನಿ ತಗೊಳ್ಳೋದು, ಅದಕ್ಕೂ ಪದ್ಧತಿ ಐತಿ ತೀರ್ಥ ತಗೊಳ್ಳೋದಂದ್ರ. ಹೆಂಗಂದ್ರ ಮುತ್ಯಾಗ ಬಿಡ್ಬೇಕು, ಆಮೇಲೆ ಪೂಜಾರ ಕೈ ಹಚ್ಬೇಕು ಅದಕ್ಕೆ ತೀರ್ಥ ಹಚ್ಚಿ ಅದ್ರ ಪ್ರಕಾರ ಪದ್ಧತಿ ಪ್ರಕಾರ ಒಂದ್ ಸ್ವಲ್ಪ ತಗೊಂಡ್ರ ಅದು ನಿಮ್ಗ ತೀರ್ಥ ಅಂತೇಳಿ ನಿಮ್ ದೇಹಕ್ಕೆ ಹೋಗತ್ತ. ಅದು ನೀವ್ ಎಲ್ಲಾರ ಕೂತ ನೀರ್ ಹಾಕೊಂಡ ಎಲ್ಲಾರ ಕೂತ ಮಗಲ್ಕೊಂದ ಸ್ನ್ಯಾಕ್ಸ್ ಇಟ್ಕೊಂಡ ತಗೊಂಡ್ರ ಅದು ತೀರ್ಥ ಆಗುದಿಲ್ಲ. ಅದು ಅದು ಪೂಜಾರ ಕೈ ಹಚ್ಬೇಕು, ಮುತ್ಯಾಗ ತೀರ್ಥ ಬಿಡ್ಬೇಕು, ತಳಗ ಕೂತ ಅದಕ್ಕೆಲ್ಲ ಮಜಲ್ನ್ಯಾಗ ಅವೆಲ್ಲ ಪದ್ಧತಿ ಅದಾವ. ಆ ಪ್ರಕಾರ ತಗೊಂಡ್ರ ಅದು ತೀರ್ಥ ಆಕತಿ. ನೀವು ಒಂದು ಕೊಡ ತಗೊಂಡ್ರು ನಿಮ್ಗೆ ನಿಶೆ ಆಗೋದಿಲ್ಲ ಅದು. ನೀವೆಲ್ಲಾರ ಪದ್ಧತಿ ಬಿಟ್ಟು ಮಾಡಿದ್ರ ಅಲ್ಲ ಅದು ನಿಮ್ದದು. ನೀವು ಬಬಲಾದಿಗೆ ಬರೋದಿತ್ರ ಇಷ್ಟು ಪದ್ಧತಿ ಇಲ್ಲ ಬರ್ಬೇಕು. ಮತ್ತ ಎಂಥ ಸಮಸ್ಯೆ ಬಂದ್ರು ಮತ್ತ ತೀರ್ಥ ತಗೊಳ್ಳೋರು ತೀರ್ಥ ತಗೊಳ್ಳೋರು ತೀರ್ಥ ತಗೊಳಾರ್ದವ್ರು ಆಮ್ಲಿ ತಗೊಳ್ಳೋದು, ಆಮ್ಲಿ ನಿವೇದ್ಯ ತಂದಿರ್ತಿರ್ಲ ಅದನ್ನ ತಗೊಳ್ಳೋದು. ನೀವು ಮದ್ ತಪ್ಪು ಕಲ್ಪನೆ ಮಾಡ್ಕೊಳಕ್ ಹೋಗ್ಬೇಡ್ರಿ. ತೀರ್ಥನ ತಗೋಬೇಕಂತ ಬಬಲಾದಿಗೆ ಬಂದ್ರ ಅದೇನು ಪದ್ಧತಿ ಇಲ್ಲ, ಯಾರು ಹೇಳಿಲ್ಲ ಅಂತ ತೀರ್ಥ ತಗೋಬೇಕಂತೇಳಿ ಆಮ್ಲಿ ನಿವೇದ್ಯ ಮಾಡೋದು, ಆಮ್ಲಿ ತಗೊಳ್ಳೋದು. ಮತ್ತ ಮುತ್ತ ಇನ್ನೊಂದು ಮಾತು ಹೇಳ್ತಾನ, ಸದಾಶಿವ ಮುತ್ಯ ಹುಟ್ಟಿ ಬರುವಾಗ ಕಲಿಯುಗದ ಶರಣರು ಬರುವ ಕಾಲಕ್ಕ ತಂದೆ ಮಗನಿಗೆ ಒಬ್ಬಕ್ಕೆ ಹೆಂಡತಿ ಆಗ್ತಾಳನ್ನ, ತಾಯಿ ಮಗಳಿಗೆ ಒಬ್ಬ ಗಂಡ ಆಗ್ತಾನನ್ನ. ನೋಡ್ರಿ ಇಲ್ಲಿ ಮುತ್ಯ ಮಾತು ಹುಟ್ಟಿ ಬರೋದಾನ, ಅದು ಯಾವಾಗೈತೋ ಗೊತ್ತಿಲ್ಲ. ಅವೆಲ್ಲ ಇನ್ನ ಪಾಪದ ಕೂಡ ಹೆಚ್ಚಾಗ್ಬೇಕು, ತುಂಬಬೇಕು ಜಗತ್ನ್ಯಾಗ ಪಾಪ. ಈ ಪಾಪ ಹೆಚ್ಚಾಗೆ ಇಂಥವೆಲ್ಲ ಬರತ್ತಾವ. ಇನ್ನು ಪೂರಾ ಮಿಕ್ಕಿ ಪಾಪ ಏನ್ ಬರ್ತತ್ಲೆ ಅವಾಗ ಯಾವ ಕಾಲ ಬರ್ತದಂದ್ರ ಲಾಸ್ಟ್ ಒಮ್ಮೆ ತಂದೆ ಮಗನಿಗೆ ಒಬ್ಬಕ್ಕೆ ಹೆಂಡತಿ ಆಗ್ತಾಳತ್ತ, ತಾಯಿ ಮಕ್ಕಳಿಗೆ ಒಬ್ಬ ಗಂಡ ಆಗ್ತಾನತ್ತ. ಇಂಥ ಕಾಲು ಬರೋದೈತೆ. ಈ ಒಳಗೊಂದ್ ಕಡೆ ನಡೆದ್ರು ನಡೆದಿರ್ಬೇಕು, ನಮಗೆ ಗೊತ್ತಿಲ್ಲ. ಇಂಥ ಕಾಲು ಬರ್ತಾವು. ಅಂತ ಪಾಪದ ದಿನ ಹೆಚ್ಚಾದ ಕೂಡಲೇ ಮುತ್ಯ ಮತ್ತ ಅದನ್ನ ಸಂಹಾರ ದುಷ್ಟನ ಸಂಹಾರ ಮಾಡಾಕ ಬಂದ ಬರ್ತಾನು ಕಲಿಯುಗದಕ್ಕ. ನಿಮ್ಮ ಕಷ್ಟಗಳು ಎಷ್ಟ ಇದ್ರು ಒಮ್ಮೆ ಮುತ್ಯಾಗ ಬಂದ ನಡ್ಕೋರಿ, ನಿಮಗೆಲ್ಲ ಹಿಡಿದ್ ನಾನು. ಹಿಂಡಿದ ಹಾಲ ತಕ್ಷಣ ಮೊಸರಾಗೋದಿಲ್ಲ. ನೀವು ಹಿಂಡಿದ ಹಾಲು ಏನಿರ್ತತ್ಲ ಒಮ್ಮೆ ಮೊಸರಾಗೋದಿಲ್ಲ. ನೀವಿಂದ ಮಾಡಿದ ಪಾಪಗಳು ಒಮ್ಮೆ ಪರಿಹಾರ ಆಗೋದಿಲ್ಲ. ಅದು ಬಬಲಾದಿಗೆ ಈಗ ಒಂದ್ಸಲ ಬಂದು ಹೋದ್ರೆ ಮುಗೀತಪ್ಪ, ಇನ್ನು ಎಲ್ಲ ಕುಲ ಆತ್ ನಮ್ದು, ಇನ್ನೇನು ನಮ್ಗೆ ಇದು ಇಲ್ಲ, ಹಂಗಿರಂಗಿಲ್ಲ. ಅದು ಅದು ಬೂದಿ ಮಚ್ಚಿದ ಕೆಂಡದಂತ ಇರ್ತದ. ಅದು ಸಮಯ ನೋಡಿ ನಿಮಗೆ ಅವೆಲ್ಲ ಹೊಳ್ಳಿ ಬೀಳಾಕತ್ತಾವ ನೀವು ಮಾಡಿದ ಪಾಪಗಳು. ಮೊಸರು ಹೆಂಗೆ ಒಮ್ಮೆ ನೀವು ತರಾಣ ಅದ ಹಾ ಇದು ಆಗೋದಿಲ್ಲ, ಇದು ಹಾಲು ಯಾವಾಗ ಮೊಸರು ಆಗೋದಿಲ್ಲ, ಅದಕ್ಕೆ ಹೆಪ್ಪ ಹಚ್ಬೇಕಾಕತಿ, ಕಾಸ್ಬೇಕಾಕತಿ, ಆಮೇಲೆ ಆಕತಿ. ಹಂಗ ನೀವು ಮಾಡಿದ ಪಾಪಗಳು ಇರ್ತತ್ಲ ಅದು ಒಮ್ಮೆ ನಿಮಗೆ ತಿರುಗಿ ನಿಂದ್ರಂಗಿಲ್ಲ. ಅದು ಒಳ್ಳೆಯ ಟೈಮ್ದಾಗ ಬಂದು ನಿಮಗೆ ಕಷ್ಟ ಕೊಡ್ತದ ಅದು. ಈಗ ನೋಡಿ ಎಲ್ಲ ಜನರ ಸುಖದಾಗಿದ್ರೆ ಕೊರೋನಾ ಬಂದ ಎಲ್ಲ ಕೆಡಿಸಿ ಬಿಡ್ತೆ ಆಟ. ಹಂಗ ಮುತ್ಯಾನ ಪಾದ ಹಿಡ್ಕೊಂಡೋರಿ, ಯಾವುದೂ ಸಮಸ್ಯೆ ಬರುದಿಲ್ಲ. ಬಬಲಾದೇವ್ರ ಮಾತ ಮಾತಂದ್ರ ಕರಿ ಕಲ್ಲಿನ ಮೇಲೆ ಬಿಳಿಗೆರೆ ಎತ್ತಂಗ, ಸುಳ್ಳು ಆಗುದಿಲ್ಲ, ಸುಳ್ಳು ಆಗುದು ಇಲ್ಲ, ಆಗು ಆಗೇ ಇಲ್ಲ. ಕರಿ ಕಲ್ಲಿನ ಮೇಲೆ ಬಿಳಿ ಗೆರೆ ಇದ್ದಂಗ. ಹಂಗ ಬಬಲಾದೇವ್ರ ನೀವು ಗೊತ್ತಾಯ್ತು ನಿಮಗೆಲ್ಲ, ಬಬಲಾದಿಗೆ ಬಂದಿರಿ. ಇದೇ ರೀತಿ ನಿಮ್ಮ ಗ್ರಾಮದಲ್ಲಿ ಸಮಾರಂಭಗಳು ನಡೀಲಿ. ಇನ್ನು ಮುಂದೆ ಯಾವ ಸಭೆ ಸಮಾರಂಭ ಮದುವೆ ಎಲ್ಲ ಚಲೋ ತಂಗಾಗಲಿ. ಕೊರೋನಾ ಇಷ್ಟಕ್ಕೆ ಮುಗಿಲಂತ ಹೇಳಿ ಆ ಸದಾಶಿವನಲ್ಲಿ ನಾ ಬೇಡ್ಕೋತ ಹೋನರಳ್ಳಿ ಗ್ರಾಮದ ಎಲ್ಲ ಭಕ್ತ ಭಕ್ತಾದಿಗಳಿಗೆ ಮುತ್ತೆ ಆಶೀರ್ವಾದ ಮಾಡ್ತಾನೋ. ಇಷ್ಟು ಮಾಡಿರ್ಲ ನಿಮ್ಮ ಊರಿನ ಮ್ಯಾಲಿಂದ ಸಮೃದ್ಧಿ ಆಗಿರ್ತಂತೇಳಿ ನನಗೆ ಭರವಸೆ ಐತಿ. ನಿಮಗ ಎಂಥ ಸಮಸ್ಯೆನೇ ಬಂದ್ರು ಮುತ್ಯ ನಿಮ್ಮನ್ನ ಕೈ ಹಿಡಿತಾನೆ, ಬಿಡುದಿಲ್ಲ. ನೀವಿಷ್ಟು ಚಂದ ಸಂಭ್ರಮಾಚರಣೆಯಿಂದ ಮುತ್ಯಾನ ಆಚರಣೆ ಮಾಡ್ರಿ ಅಂದ್ಮ್ಯಾಲ ಐದನೇ ವಾರ ನಿಮ್ಮನ್ನ ಮುತ್ಯ ಕೈ ಹಿಡಿತಾನು, ಎಂಥ ಸಮಸ್ಯೆ ಬಂದ್ರು ಕಾಪಾಡ್ತಾನ ಅಂತ ಹೇಳಿ ಇದೇ ರೀತಿ ವರ್ಷ ವರ್ಷ ಮುತ್ಯನ ಸೇವೆ ಮಾಡ್ತಾ ಇರಿ, ಮುತ್ಯಾಗ ನಡ್ಕೋತಾ ಇರಿ. ಇಂಥವು ವಾರಗಳು ಮುಂದಿನ ವರ್ಷನೂ ಒಂದು ಮುತ್ಯಾನ ಇಲ್ಲಿ ಒಂದು ಜಾತ್ರೆ ಮಾಡೋನು. ಎಲ್ಲ ನಿಮ್ಮೆಲ್ಲ ಸಹಕಾರದಿಂದ ನಾವು ಬರ್ತೀವಿ ಮುಂದಿನಕ, ಮಾತ ಚಂದ ಮಾಡೋಣ ಇದಕ್ಕಿಂತ ಅಂತ ಹೇಳಿ ಇಲ್ಲಿಗೆ ಮುಕ್ತಾಯಗೊಳಿಸ್ತೇವೆ ಅಂತ ಹೇಳಿ ಶರಣು ಶರಣಾರ್ಥಿ.